ಅಧಿಕಾರಿಗಳು ಬರುವಂಥದ್ದು ಅದು ಕಡ್ಡಾಯವಾಗಿರ್ತದೆ. ನಾವು 15 ದಿವಸದ ಮೊದಲೇ ಈ ಡೇಟ್ ಸಿಕ್ಕಿದ ಕೂಡಲೇ ನಾವು ಅವರಿಗೆ ಇದರ ಮಾಹಿತಿಯನ್ನು ಕೊಟ್ಟು ಅವರಿಗೆ ನೋಟಿಸನ್ನು ಮಾಡಿ ಅವರಿಂದ ಹಿಂಬರಹ ಕೂಡ ನಾವು ತೆಗೆದುಕೊಂಡಿರ್ತೇವೆ. ಆದರೆ ಯಾವುದೇ ಮುನ್ಸೂಚನೆಯನ್ನು ಕೂಡ ಕೊಡದೆ ಇವತ್ತು ಕೇವಲ ಆರೋಗ್ಯ ಇಲಾಖೆಯವರು ಮತ್ತು ಸಮಾಜ ಕಲ್ಯಾಣ ಇಲಾಖೆಯವರು, ಶಿಕ್ಷಣ ಇಲಾಖೆಯವರು ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯವರು ಮತ್ತು ಪೊಲೀಸ್ ಇಲಾಖೆಯವರು ಮಾತ್ರ ಇಲ್ಲಿ ಬಂದಿದ್ದರು. ಹಲವಾರು ಇಲಾಖೆಗಳ ಬೇಜವಾಬ್ದಾರಿತನ, ಪಶುವೈದ್ಯಾಧಿಕಾರಿಗಳು ಇರ್ಬೋದು, ತೋಟಗಾರಿಕೆ ಇಲಾಖೆ ಇರ್ಬೋದು ಮತ್ತು ಕೃಷಿ ಇಲಾಖೆಯವರು ಇರ್ಬೋದು, ಮತ್ತು ಇದು ಮೆಸ್ಕಾಂ ಇಲಾಖೆ, ಮುಖ್ಯವಾಗಿ ಮೆಸ್ಕಾಂ ಇಲಾಖೆಯವರು ಮತ್ತು ಇದು ನಮ್ಮ ಕಂದಾಯ ಇಲಾಖೆಯವರು ಮತ್ತು PRD ಇಂಜಿನಿಯರ್ರು, ಹಲವಾರು ಇಲಾಖೆ ಮತ್ತು ಸಾರಿಗೆ ಇಲಾಖೆಯವರು, RTO ಇವರು ಎಲ್ಲ ಇಲಾಖೆಯವರು ಗೈರು ಹಾಜರಾಗಿ ಇದು ಅವರ ಬೇಜವಾಬ್ದಾರಿತನ ಇದ್ದ ಕಾರಣ ನಾವೇ ಕೂಡ ಗ್ರಾಮಸ್ಥರೊಟ್ಟಿಗೆ ಸೇರಿ ನಾವು ಈ ಗ್ರಾಮ ಸಭೆಯನ್ನು ಮುಂದೂಡಿದ್ದೇವೆ. ಯಾಕೆಂತ ಹೇಳಿದರೆ ಇದು ಒಂದು ಪಾಠ ಆಗಬೇಕು. ಈ ಗ್ರಾಮಸ್ಥರಿಗೆ ನಾವು ಈ ಮಾಹಿತಿ ಕೊಡುವಂಥ ಅಧಿಕಾರಿಯವರು ಇಲ್ಲದೆ ಗ್ರಾಮ ಸಭೆಯನ್ನು ಮಾಡುವಂತಿಲ್ಲ. ಯಾಕೆಂತ ಹೇಳಿದರೆ ಅದು ನಮ್ಮದು ಕೂಡ, ನಮ್ಮ ಜನಪ್ರತಿನಿಧಿಗೂ ಕೂಡ ಜವಾಬ್ದಾರಿ ಆಗಿರ್ತದೆ. ನಾವು ಈಗ ತಾನೇ ಯುವವರಿಗೆ ಮತ್ತು CS ಅವರಿಗೆ ಇದರ ಎಲ್ಲ ವಿವರವನ್ನು ಅವರಿಗೆ ಸಲ್ಲಿಸಲಿಕ್ಕೆ ಇದ್ದೇವೆ. ಅದೇ ರೀತಿ ಮುಂದಿನ ದಿನದಲ್ಲಿ ನಾವು ಗ್ರಾಮ ಸಭೆಯನ್ನು ಮಾಡ್ತೇವೆ. ಅಲ್ಲ, ಆಡಳಿತ ಸಮಿತಿಯವರು ನಾವು ಮತ್ತು ಇವರೊಟ್ಟಿಗೆ ಸೇರಿಕೊಂಡು ಗ್ರಾಮ ಸರ್ಕಾರ ನಾವೇ ಇದಕ್ಕೆ ಮುಂದೂಡಿ ಇಟ್ಟದ್ದು. ಯಾಕಂತ ಹೇಳಿದರೆ ಅವರಿಲ್ಲದೆ ಸುಮ್ಮನೆ ಮಾಹಿತಿ ನಮ್ಮ ಗ್ರಾಮಸ್ಥರಿಗೆ ಮಾಹಿತಿಯ ಕೊರತೆ ಇರ್ತದೆ. ಈ ಕೃಷಿ ಇಲಾಖೆಯದ್ದಿರ್ಬೋದು ಮತ್ತು ಇಂಜಿನಿಯರ್ ಇಲಾಖೆಯದ್ದು, ಕಂದಾಯ ಇಲಾಖೆಯದ್ದು ಹಲವಾರು ಸಮಸ್ಯೆಗಳು ಇರ್ತವೆ. ಅವರು ಇಲ್ಲಿ ಬಂದು ನಮ್ಮ ಒಂದು ಕೇಳಲಿಕ್ಕೆ ಬರ್ತಾರೆ. ಅವರಿಗೆ ಈ ಮಾಹಿತಿ ಇಲ್ಲದೆ ನಮ್ಮ ಗ್ರಾಮ ಸಭೆ ಮಾಡಿ ಅದಕ್ಕೆ ಏನು ಇದಿದೆ, ಪ್ರಯೋಜನ ಇಲ್ಲಲ್ಲ. ನಮ್ಮ ಏನು ಗ್ರಾಮ ಸಭೆ ಮಾಡಿದ ಮೇಲೆ ನಮ್ಮ ಗ್ರಾಮಸ್ಥರಿಗೆ ಅದರ ಉಪಕಾರ ಸಿಗಬೇಕು, ಸೌಲಭ್ಯಗಳ ಮಾಹಿತಿಯನ್ನು ಕೊಡಬೇಕಾಗ್ತದೆ. ಅದೇ ಅವರೇ ಇಲ್ಲದಿದ್ದರೆ, ಇಲಾಖೆಯವರು ಇಲ್ಲದಿದ್ದರೆ ನಾವು ಮಾಡಿ ಏನು ಪ್ರಯೋಜನ ಇದೆ? ಕಾಟಾಚಾರಕ್ಕೆ ನಾವು ಗ್ರಾಮ ಸಭೆ ಮಾಡಿ ಏನು ಪ್ರಯೋಜನ ಇಲ್ಲ. ಆ ಕಾರಣದಿಂದ ನಾವೆಲ್ಲರೂ ಸೇರಿಕೊಂಡು ಮತ್ತು ಗ್ರಾಮಸ್ಥರ ಸಹಕಾರವನ್ನು ಪಡೆದು ಮುಂದಿನ ದಿನದಲ್ಲಿ ಗ್ರಾಮ ಸಭೆಯನ್ನು ಮಾಡ್ತೇವೆ.
ಪಜೀರು ಗ್ರಾಮ ಪಂಚಾಯತಿನ ಗ್ರಾಮ ಸಭೆ ಯಶಸ್ವಿಯಾಗಿ ಯಾವಾಗಲೂ ನಡೆಯುತ್ತಾ ಇತ್ತು. ಈ ಸಲ ಏನಾಗಿದೆ ಅಂದರೆ, ನಾವು ಪ್ರತಿ ಸಲ ಅಧಿಕಾರಿ ವರ್ಗದವರು ಒಂದು ಏನು ಅವರು 9 ಇಲಾಖೆ ಅಂತ ಹೇಳ್ತಾ ಇದ್ದಾರೆ. ಅವರು 15 ಇಲಾಖೆಗಳಿಗೆ ಆಲ್ರೆಡಿ ಎಲ್ಲ ಇನ್ವಿಟೇಷನ್ ಕೊಟ್ಟಿದ್ದಾರೆ, ಅವರಿಂದ ರಿಸೀವ್ಡ್ ಸಿಗ್ನೇಚರಲ್ಲಿ ಇದೆ, ಆಮೇಲೆ ತೋರಿಸಿದರು. ಆದರೂ ಕೂಡ ಒಂದು 5 ಅಧಿಕಾರಿಗಳು ಮಾತ್ರ ಬಂದಿರುತ್ತಾರೆ. ಪ್ರತಿ ಸಲ ಕೂಡ ಹಾಗೆ ಪಜೀರು ಗ್ರಾಮದಲ್ಲಿ ಗ್ರಾಮ ಸಭೆ ಆಗುವಾಗ ಕೆಲವು ಜನ ಬರೋದು, ಕೆಲವು ಜನ ಬರದೇ ಇರೋದು. ಆದರೂ ಕೂಡ ನಾವೆಲ್ಲ ಗ್ರಾಮಸ್ಥರು, ನಮ್ಮ ಊರಿನ ಅಧ್ಯಕ್ಷರು, ಸದಸ್ಯರು ಅವರಿಗೆ ಏನೋ ಇದಾಗೋದು ಬೇಡ ಅಂತ ಹೇಳಿ ನಡ್ಸ್ಕೊಂಡು ಹೋಗ್ತಾ ಇದ್ವಿ. ಆದರೆ ಈ ಸಲ ಯಾವಾಗಲೂ ಅದೇ ರೀತಿ ಆಗೋದು, ಅದಕ್ಕಿಂತ ಈ ಸಲ ಅದನ್ನು ನಾವು ಒಂದ್ಸರಿ ನಾವು ಸ್ವಲ್ಪ ಬಿಸಿ ಮುಟ್ಟಿಸಿದರೆ ಒಳ್ಳೆಯದಂತ ಹೇಳಿ ನಾವು ಈ ಗ್ರಾಮ ಸಭೆಯನ್ನು ಇವು ಎಲ್ಲ ಗ್ರಾಮಸ್ಥರು ಸೇರಿ ಹೊರತು ಮುಂದೂಡಿದ್ದೇವೆ. ಯಾಕೆಂದರೆ ಇಲಾಖೆಯಿಂದ ಪ್ರತಿಯೊಂದು ಇಲಾಖೆಯಿಂದ ಒಂದೊಂದು ಹೊಸ ಹೊಸ ಯೋಜನೆಗಳಿರುತ್ತದೆ. ಅಧಿಕಾರಿಗಳು ಸಿಗುವುದು, ಅಧ್ಯಕ್ಷರು ಸದಸ್ಯರು ಯಾವಾಗಲೂ ಸಿಗ್ತಾರೆ ನಮಗೆ. ಅಧಿಕಾರಿಗಳು ಸಿಗುವುದು ವರ್ಷಕ್ಕೆ 2 ಸರಿ. ಅದರಲ್ಲಿ ಕೂಡ ನಮ್ಮ ಊರಿನಿಂದ ಸ್ವಲ್ಪ ಕೃಷಿ ಪ್ರಧಾನವಾದ ನಮ್ಮ ಗ್ರಾಮ, ಪಜೀರ ಅಂತ ಹೇಳಿದರೆ ಅದು ಒಂದು ಪಚ್ಚ ಪಜೀರ ಅಂತಲೇ ಹೇಳ್ತಾರೆ. ಅದು ಆಗಿರುವಾಗ ಅದು ಕೂಡ ಅಧಿಕಾರಿಗಳು ಬರಲಿಲ್ಲ ಅಂದರೆ ನಮ್ಗೆ ಯಾರು ಮಾಹಿತಿ ಕೊಡೋದು? ಅದಕ್ಕೋಸ್ಕರನೇ ಎಲ್ಲ ಸೇರಿ ನಾವು ಕೂಡ ನಮ್ಮ ಸದಸ್ಯರಿಗೂ ಅಧ್ಯಕ್ಷರಿಗೂ ಅಧಿಕಾರಿಗಳಿಗೂ ಮನವೊಲಿಸಿ ಈ ಒಂದು ಗ್ರಾಮ ಸಭೆಯನ್ನು ನಾವು ಮುಂದೂಡಿದ್ದೇವೆ. ಮುಂದಿನ ದಿನಗಳಲ್ಲಿ ಎಲ್ಲ ಅಧಿಕಾರಿಗಳು ಬಂದರೆ ಆ ಗ್ರಾಮ ಸಭೆ ಕೂಡ ಒಳ್ಳೆಯದಾಗ್ತದೆ. ಮತ್ತು ಇನ್ನೊಂದು ಮಾಹಿತಿ ಸಿಕ್ಕಿತ್ತು, ಇವತ್ತು ಇರಾದಲ್ಲಿ ಕೂಡ ಗ್ರಾಮ ಸಭೆ ಇದೆ ಅಂತೆ. ಆಗ ಒಂದೇ ತಾಲೂಕಿನಲ್ಲಿ ಎರಡು ಕಡೆ ಗ್ರಾಮ ಸಭೆ ಇದ್ದರೆ ಅಧಿಕಾರಿಗಳು ಹೇಗೆ ಹೋಗೋದು? ಅದು ಕೂಡ ಇವರು ಅದರ ಬಗ್ಗೆ ಸ್ವಲ್ಪ ನೋಡ್ಕೊಳ್ಬೇಕಿತ್ತು. ಅದರಿಂದಾಗಿ ಈ ಸಲದ ಗ್ರಾಮ ಸಭೆ ನಾವು ಮುಂದೂಡಿದ್ದೇವೆ. ಮುಂದಿನ ದಿನಗಳಲ್ಲಿ ಗ್ರಾಮ ಸಭೆಯನ್ನು ನಡೆಸಿಕೊಡ್ತಾರೆ ಅಂತ ಅಧ್ಯಕ್ಷರು ಸರ್ವ ಸದಸ್ಯರು ಹೇಳಿದ್ದಾರೆ. ಅದೇ ರೀತಿ ಆಗಲಿ.